ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೀವು ನೋಡಿದ ಕೂಡಲೇ ಗೊತ್ತಾಗತೈತಿ, ಅನ್ನ ಸಾಂಬಾರು ಐತಿ. ಅನ್ನ ಸಾಂಬಾರ ಇತ್ತಂದ್ರೆ ಊಟ ಭಾಳ ಚಲೋ. ಈ ಸಾಂಬಾರ ಬರೀ ಅನ್ನಕ್ಕಷ್ಟ ಅಲ್ಲ, ಚಪಾತಿ, ದೋಸೆ, ಪುರಿ, ರೊಟ್ಟಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಗುವಂಥ ರೆಸಿಪಿ ಐತಿ. ಈ ಥರ ನೀವು ಸಾಂಬಾರು ಮಾಡಿರಂದ್ರೆ 1 ಪ್ಲೇಟ್ ಅನ್ನ ತಿನ್ನೋರು 4 ಪ್ಲೇಟ್ ತಿಂತಾರಂತೇಳಿ ನಾವು ಖಂಡಿತವಾಗಿ ಹೇಳ್ಬೋದು ರೀ. ಯಾಕಂದ್ರೆ ಅಷ್ಟು ರುಚಿಕಟ್ಟಾಗೈತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡ್ರಿ. ಇದಕ್ಕೆ 1 ಕಪ್ ಆಗುವಷ್ಟು ಹೆಸರು ಕಾಳು ತೊಗೊಂಡೇವ್ರಿ. ಹೆಸರು ಕಾಳು, ಆಮೇಲೆ 1 ಕಪ್ ಆಗುವಷ್ಟು ಕೆನೆ ಮೊಸರು ತೊಗೊಂಡೇವ್ರಿ, ಗಟ್ಟಿ ಕೆನೆ ಮೊಸರು ತೊಗೊಂಡಿವಿ. ಆಮೇಲೆ ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡೇವ್ರಿ. ಇನ್ನು ಇದಕ್ಕೆ 2 ಬ್ಯಾಡಗಿ ಮೆಣಸಿನಕಾಯಿ, ಒಂದು 3-4 ಬೆಳ್ಳುಳ್ಳಿ ಅದನ್ನು ಜಜ್ಜಿಟ್ಕೊಂಡೇವಿ, ಹಸಿ ಶುಂಠಿ, ಹಸಿ ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಈಗ ಹೆಸರು ಕಾಳು ನಾವು ಕುಕ್ಕರ್ಗೆ ಹಾಕಿ ಒಂದು 3 ವಿಸಲ್ ಮಾಡ್ಸವ್ರದವ್ರಿ. ಅದಕ್ಕೆ 1 ಗ್ಲಾಸ್ ಆಗುವಷ್ಟು ನೀರು ಹಾಕಿ, ಅದಕ್ಕೆ ಒಂದು ಅರ್ಧ ಚಮಚೆ ಅರಿಶಿನ ಪುಡಿ, ಒಂದು ಚಿಟಿಕೆ ಉಪ್ಪು ಇಷ್ಟು ಹಾಕಿ ಕುಕ್ಕರ್ ಒಳಗೆ ಒಂದು 3 ವಿಸಲ್ ಮಾಡಿಸ್ಬಿಡೋದ್ರಿ. ಈಗ ನಾವು ಅದಕ್ಕೆ ಮುಂದಿನ ಪ್ರಿಪ್ರೇಷನ್ ರೆಡಿ ಮಾಡ್ಕೊಂಡ್ರಿ. ಮೊಸರು ಹಾಕಿ ಅದಕ್ಕೆ ನಾವು ಕಡಲೆ ಹಿಟ್ಟಿತ್ತಲ್ಲ, ಕಡಲೆ ಹಿಟ್ಟು ಹಾಕಿಬಿಟ್ರಿ. ಒಂದು ಅರ್ಧ ವಾಟಿ ಆಗುವಷ್ಟು ನೀರು ಹಾಕೀವಿ. ನೀರು ನೋಡ್ಕೊಂಡು ಹಾಕ್ರಿ. ಮೊಸರು ಗಟ್ಟಿತ್ತಂದ್ರೆ ನೀರು ಸ್ವಲ್ಪ ಹಾಕ್ರಿ, ಮೊಸರು ತೆಳ್ಳಗಿತ್ತಂದ್ರೆ ನೀರು ಹಾಕಬೇಡ್ರಿ. ಒಂದು ಬಿಟ್ರೆ ತೊಗೊಂಡು ಕರೆಕ್ಟಾಗಿ ಹಿಂಗೆ ಗಂಟೆಲ್ಲ ಹೊಡ್ಕೊಂಡು ಅದನ್ನು ಕರೆಕ್ಟಾಗಿ ಕಡಲೆ ಹಿಟ್ಟ ಮತ್ತು ಮೊಸರು ಒಂದು ಜೀವ ಆಗುವಂಗೆ ಕರೆಕ್ಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಅಂದ್ರೆ ಕರೆಕ್ಟಾಗಿ ಬರ್ತೈತೆ ರೀ, ಗಂಟು ಗಂಟು ಒಟ್ಟ ಬರಬಾರ್ದು ರೀ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸಿವೆ, ಸಾಸಿವೆ ಆದ ಕೂಡಲೇ ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿದ್ದವಲ್ಲ ಆ ಹಸಿ ಮೆಣಸಿನ್ಕಾಯಿ ಹಾಕಿ ಚಲೋದಂಗೆ ಹಸಿ ವಾಸನೆ ಹೋಗೋ ತನಕ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಒಗ್ಗರಣೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಈಗ ನೋಡ್ರಿ, ಬೆಳ್ಳುಳ್ಳಿದ ಕಲರ್ ಚೇಂಜ್ ಆಗೈತಿ. ಈಗ ಅದಕ್ಕೆ 2 ಬ್ಯಾಡಗಿ ಮೆಣಸಿನ್ಕಾಯಿ ನಾವು ಫ್ಲೇವರ್ ಕೊಡ್ಲಿ ಅಂತೇಳಿ 2 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಕತ್ತಿದೇವೆ ರೀ. ಹಿಂಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿತಂದ್ರೆ ಅದ್ರದ್ದು ಫ್ಲೇವರ್ ಭಾಳ ಚಲೋ ಬರ್ತೈತಿ, ಒಗ್ಗರಣೆ ಮಸ್ತ್ ಆಕತ್ರಿ. ಈಗ ನೀವು ನೋಡ್ತಿರ್ಬೋದು, ಆ ಮೆಣಸಿನ್ಕಾಯಿ ಕಲರ ಚೇಂಜ್ ಆಗ್ತೈತಿ, ಸ್ವಲ್ಪ ಕ್ರಿಸ್ಪಿ ಆಕತ್ರಿ. ಹಿಂಗಾತಂದ್ರೆ ಅದಕ್ಕೆ ಮುಂದಿನ ತಯಾರಿ ಮಾಡಿಬಿಡೋಣ್ರಿ. ಈಗ ನಾವು ಮೊಸರ ಮತ್ತು ಕಡ್ಲೆ ಹಿಟ್ಟು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಒಗ್ಗರಣೆಗೆ ಸೇರಿಸಿಬಿಡೋದ್ರಿ. ಒಗ್ಗರಣೆಗೆ ಸೇರಿಸ್ಬೇಕಾದ್ರೆ ಒಂದು ಟಿಪ್ಸ ನೆನಪಿಟ್ಕೋರಿ, ಗ್ಯಾಸ್ ಫ್ಲೇಮ ಕಡಿಮೆ ಮಾಡಿರಿ. ಗ್ಯಾಸ್ ಫ್ಲೇಮ ಕಮ್ಮಿ ಮಾಡಾನಿಲ್ದ ನೀವು ಹಿಂಗೆ ಮೊಸರು ಹಾಕಬೇಡ್ರಿ, ಯಾಕಂದ್ರೆ ಮೊಸರ ಒಡೆಯೋ ಚಾನ್ಸಸ್ ಇರ್ತೈತಿ. ಈಗ ನಾವು ಅದಕ್ಕೆ ಒಂದು ಅರ್ಧ ಚಮಚೆ ಅರಿಶಿನ ಪುಡಿ, 1 ಚಮಚೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ, ಆಮೇಲೆ ಧನಿಯಾ ಪುಡಿ ಅರ್ಧ ಚಮಚೆ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಅದನ್ನು ಒಗ್ಗರಣೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಮಾಡ್ರಿ ಅಂದ್ರೆ ಈ ಮೊಸರು ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಕಡ್ಲಿ ಹಿಟ್ಟೊಳಗೆ, ಅದು ರುಚಿ ಭಾಳ ಚಲೋ ಬರ್ತೈತಿ. ಒಂದು ಅರ್ಧ ಚಮಚೆ ಸಕ್ಕರೆ ಹಾಕಕತ್ತಿದ್ವಿ ರೀ, ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ. ಸಕ್ಕರೆ ನೀವು ಬೇಕಾದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ. ಈಗ ನಾವು ಅದನ್ನೆಲ್ಲ ರೆಡಿ ಮಾಡ್ಕೊಂಡೆ ಈಗ ನಾವು ಅರ್ಧ ಗ್ಲಾಸ್ ಆಗುವಷ್ಟು ಮತ್ತೆ ನೀರು ಆ್ಯಡ್ ಮಾಡಿಬಿಟ್ಟು ನೋಡ್ರಿ. ಕರೆಕ್ಟಾಗಿ ಮತ್ತೆ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಲೋ ಫ್ಲೇಮ್ ಒಳಗೆ ಮುಚ್ಚಿ ಒಂದು 2-3 ನಿಮಿಷ ಇಟ್ಟು ಬಿಡೋದ್ರಿ. ಈ ಕಡೆ ಕುದಿ ಬರಾಕತೈತಿ ನೋಡ್ರಿ, ಸೈಡಕ್ಕೆ ನೋಡ್ತಿರ್ಬೋದು. ಹಿಂಗೆ ಕುದಿ ಬರಂದ ಕೂಡಲೇ ನಾವು ಅದಕ್ಕೆ ಕುಕ್ಕರ್ದೊಳಗೆ ಕುದಿಸಿಟ್ಕೊಂಡಂಥ ಹೆಸರು ಕಾಳು ಏನಿತ್ತಲ್ಲ, ಆ ಹೆಸರು ಕಾಳು ಇದಕ್ಕೆ ಹಾಕಿಬಿಡೋದ್ರಿ. ಈಗ ನೋಡ್ರಿ, ಹೆಸರು ಕಾಳು ಕರೆಕ್ಟಾಗಿ ನಾವು ಇದಕ್ಕೆ ಹಾಕಿ ಚಲೋದಂಗೆ ಮಿಕ್ಸ್ ಮಾಡಿಬಿಡೋದ್ರಿ. ಭಾಳ ಸಿಂಪಲ್ ರೆಸಿಪಿ ಐತ್ರಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ ರೆಸಿಪಿ ಐತ್ರಿ. ಸುಲಭವಾಗಿ ಕೇವಲ 10 ನಿಮಿಷದೊಳಗೆ ಇದನ್ನು ನಾವು ರೆಡಿ ಮಾಡ್ಕೋಬೋದ್ರಿ. ಈಗ ಕರೆಕ್ಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ನೋಡ್ರಿ ಎಷ್ಟು ಚಂದ ಬಂದೈತೆ ಅದ. ಕನ್ಸಿಸ್ಟೆನ್ಸಿ ನೀವು ನೋಡ್ಕೊಂಬಿಡ್ರಿ. ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕೋರಿ, ಇಲ್ಲ ನಮ್ಗೆ ಇದೇ ಟೈಪ್ ಗ್ರೇವಿ ಟೈಪ್ ಇರಲಪ್ಪ ಅಂತಂದ್ರೆ ಹಿಂಗೆ ಇಷ್ಟ ಇಟ್ಕೊಂಬಿಡ್ರಿ. ಹಿಂಗೆ ನೀವು ಮಾಡ್ರಂದ್ರೆ ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ಪೂರಿ ಜೊತೆ, ದೋಸೆ ಜೊತೆ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ಈಗ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿಬಿಟ್ಟು ನೋಡ್ರಿ. ಇದಕ್ಕೇನ ಉಳ್ಳಾಗಡ್ಡಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ರೀ. ಈಗ ಸರ್ವಿಂಗ್ ಬೌಲ್ ಒಳಗೆ ಅದನ್ನು ಶಿಫ್ಟ್ ಮಾಡ್ಕೊಂಡೇವಿ. ಇಲ್ಲಿ ನಾವು ಪ್ಲೇಟ ರೆಡಿ ಮಾಡಕತ್ತಿದೇವ್ರಿ. ಪ್ಲೇಟ್ ಒಳಗೆ ಅನ್ನ ಐತಿ, ಆಮೇಲೆ ಈ ಹೆಸರು ಕಾಳು ಸಾಂಬಾರ ನಾವು ಇದಕ್ಕೆ ಸರ್ವ್ ಮಾಡಕತ್ತಿದೇವ್ರಿ. ಈಗ ಸರ್ವ್ ಮಾಡ್ಕೊಂಡು ಇದನ್ನು ರುಚಿ ನೋಡೋದ್ರಿ. ಇದು ಇಷ್ಟು ರುಚಿ ಆಗ್ತೈತಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ನಾವು ಅದಕ್ಕೆ ಮ್ಯಾಲೆ ತುಪ್ಪ ಹಾಕಿಬಿಟ್ಟು ನೋಡ್ರಿ. ಈ ಕಡೆ ನಿಂಬೆ ಹಣ್ಣು, ಆಮೇಲೆ ಒಂದೆರಡು ಈರುಳ್ಳಿ, ಒಂದು ಹಸಿ ಮೆಣಸಿನ್ಕಾಯಿ ನೆಂಚ್ಕೊಳಕ್ಕೆ ಇಷ್ಟಿತ್ತಂದ್ರೆ ಮಸ್ತ್ ರುಚಿ ಕೊಡ್ತೈತ್ರಿ. ಮನ್ಯಾಗ ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿ ಮಾಡಿಕೊಡೋದನ್ನು ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನೂ ಮರಿಬೇಡ್ರಿ.
ಹಿಂಗೆ ಸ್ಕಿಪ್ ಮಾಡಲ್ದ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.